ಪ್ರತಿ ಸಲ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಹೇಳ್ಕೊಂಡು ಬರ್ತಾರೆ. ಅದು ಈ ಸಲನಾದ್ರೂ ಈಡೇರುತ್ತೆ. ಬ್ಯಾಟಿಂಗ್ ತುಂಬಾ ಚೆನ್ನಾಗಿತ್ತು, ಆದ್ರೆ ಬೌಲಿಂಗ್ ಯೂನಿಟ್ ಫುಲ್ ಡಲ್. ಈ ಸಲನಾದ್ರೂ ಕಪ್ಪು ತೆಗೆದುಕೊಂಡು ಬಂದು ಈ ಸಲ ಕಪ್ ನಮ್ದೇ ಅಂತೇಳಿ ಹೇಳುವಂತೆ ಎಲ್ಲರಿಗೂ ಆಗ್ಲಿ ಅಂತ ಹೇಳ್ತಾ, ಬೌಲಿಂಗ್ ಜೊತೆಗೆ ಬ್ಯಾಟಿಂಗ್ ಕೂಡ ಬ್ಯಾಲೆನ್ಸ್ ಮಾಡುವಂತಹ ಟೀಮ್ ಕಟ್ಟಬೇಕು. ನಮ್ಮ ಸಪೋರ್ಟ್ ಏನಿದ್ರು ಆರ್ ಸಿ ಬಿ ಟೀಮ್ಗೆ, ನಿಮ್ಮ ಸಪೋರ್ಟ್ ಯಾರು? ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದಂತಹ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ I P L ಬಗ್ಗೆ ನಿಮಗೆ ತಿಳಿಸ್ಕೊಡಕ್ ಬರ್ತಾ ಇದ್ದೀನಿ. ಇನ್ನೇನು ಮುಂದಿನ ವರ್ಷ I P L ಪ್ರಾರಂಭವಾಗ್ತಾ ಇದೆ. ಈ I P L ಅಲ್ಲಿ ನಮಗೆ ಅಫಿಷಿಯಲ್ ಆಗಿ ಈ ಒಂದು I P L ಹರಾಜು ಪ್ರಕ್ರಿಯೆ ಎಲ್ಲಿ ನಡೆಯುತ್ತೆ, ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಯಾರ್ಯಾರು ಆಟಗಾರರು ಪಾಲ್ಗೊಳ್ತಾ ಇದ್ದಾರೆ, ಮತ್ತೆ ಎ ಬಿ ಡಿ ಹೇಳಿರುವಂತೆ ಈ ಒಂದು ಆರ್ ಸಿ ಬಿ ಟೀಮ್ ಅಲ್ಲಿರುವಂತಹ ಬೌಲಿಂಗ್ ಯೂನಿಟ್ ಸ್ಟ್ರಾಂಗ್ ಬೇಕಂದ್ರೆ ನಾಲ್ಕು ಜನ ಆಟಗಾರರು ಇರಲೇಬೇಕು ಅಂತ ಹೇಳಿದ್ದಾರೆ. ಆ ನಾಲ್ಕು ಜನ ಆಟಗಾರರು ಯಾರು ಅಂತೇಳಿ ನೋಡ್ತಾ ಹೋಗೋಣ. ಹಾಗೆ I P L ಅಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿರುವಂತಹ ಈ ಒಂದು I P L ಪ್ರಕ್ರಿಯೆಯಲ್ಲಿ ಯಾವ್ಯಾವ ಟೀಮ್ಗಳಿಗೆ ಯಾರ್ಯಾರು ಕೋಚ್ಗಳಿದ್ದಾರೆ ಅಂತೇಳಿ ನೋಡ್ತಾ ಹೋಗೋಣ. ಯಾವ್ಯಾವ ತಂಡದಿಂದ ಯಾರ್ಯಾರು ರಿಟೆನ್ಷನ್ ಆಗಿದ್ದಾರೆ ಅಂತೇಳಿ ನೋಡ್ತಾ ಹೋಗೋಣ. ಹಾಗೆ ಆರ್ ಟಿ ಎಂ ಕಾರ್ಡ್ ಅನ್ನು ಬಳಸಿ ಇನ್ನೂ ಮೂರು ಜನ ಆಟಗಾರರನ್ನು ಆರ್ ಸಿ ಬಿ ರಿಟೆನ್ಷನ್ ಅನ್ನು ಪಡ್ಕೊಳ್ಬಹುದು. ಆ ಮೂರು ಜನ ಆಟಗಾರರು ಯಾರ್ಯಾರು ಅಂತೇಳಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈ ಒಂದು I P L ಬಗ್ಗೆ ಮಾಡ್ತಾ ಇರುವಂತಹ ಮೊದಲೇ ವಿಡಿಯೋ ಇದಾಗಿದೆ. ಸಣ್ಣ ಪುಟ್ಟ ಏನಾದ್ರು ಮಿಸ್ಟೇಕ್ ಇದ್ದೇ ಇರುತ್ತೆ, ಒಂದು ಸ್ವಲ್ಪ ಕ್ಷಮೆ ಇರಲಿ. ಇದೇ ತರ ವಿಡಿಯೋಗಳನ್ನು ಇನ್ನು ಮುಂದೆ ಮಾಡಬೇಕಾ ಬೇಡವಾ ಅಂತೇಳಿ ನೀವು ಒಂದು ಸ್ವಲ್ಪ ಸಲಹೆ ಕೊಟ್ಟರೆ ಅದ್ರ ಬೇಸ್ ಮೇಲೆ ನಾನು ವಿಡಿಯೋ ಮಾಡಬೇಕಾ ಬೇಡವಾ ಅಥವಾ ಯಾವ ಥರ ವಿಡಿಯೋಗಳನ್ನು ಮಾಡಬೇಕು ಅಂತೇಳಿ ನೀವು ನನಗೆ ತಿಳಿಸ್ತಾ ಹೋದ್ರೆ ಅದೇ ಥರ ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ. ಸೌದಿ ಅರೇಬಿಯಾದಲ್ಲಿರುವಂತಹ ಜೆಡಾ ಎನ್ನುವಲ್ಲಿ ಈ ಒಂದು I P L auction ನಡೆಯಲಿದೆ. ಇದೇ ತಿಂಗಳ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ದಿನಾಂಕದಂದು ಸಂಜೆ ಈ ಒಂದು I P L ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಲಿದೆ. ಈ ಒಂದು I P L ಹರಾಜು ಪ್ರಕ್ರಿಯೆ ಟೋಟಲ್ ಆಕ್ಷನ್ ಅಲ್ಲಿರುವಂತಹ ಪ್ಲೇಯರ್ಗಳು ಎಷ್ಟು ಜನ ಇದ್ದಾರೆ ಅಂದ್ರೆ ಸಾವಿರದ ಐನೂರ ಎಪ್ಪತ್ನಾಲ್ಕು ಜನ ಇದ್ದಾರೆ. ಅದರಲ್ಲಿ ನಮ್ಮ ಇಂಡಿಯಾದ ಪ್ಲೇಯರ್ಸ್ ಸಾವಿರದ ನೂರ ಅರವತ್ತೈದು ಜನ ಇದ್ದಾರೆ. ಫಾರಿನ್ ಪ್ಲೇಯರ್ಸ್ ನೋಡ್ತಾ ಹೋದ್ರೆ ನಾನ್ನೂರ ಒಂಬತ್ತು ಜನ ಫಾರಿನ್ ಪ್ಲೇಯರ್ಸ್ ಇದ್ದಾರೆ. ಇಷ್ಟು ಜನರನ್ನು ಹರಾಜು ಪ್ರಕ್ರಿಯೆಯಲ್ಲಿ ಆಕ್ಷನ್ ಮಾಡಲಾಗುತ್ತೆ. ಯಾರ್ಯಾರು ಎಷ್ಟೆಷ್ಟು ಪ್ರೈಸ್ಗೆ ಹೋಗ್ತಾರೆ ಅಂತೇಳಿ ನಾವು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಆ ಸಂಜೆ ನಡೆಯುವ ಒಂದು I P L ಹರಾಜು ಪ್ರಕ್ರಿಯೆಯಲ್ಲಿ ನಮಗೆ ಗೊತ್ತಾಗುತ್ತೆ. ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ನಮ್ಮ ಭಾರತದ ಆಟಗಾರರು ಬೇಸ್ ಪ್ರೈಸ್ ಅಂದ್ರೆ ಎರಡು ಕೋಟಿ ಬೇಸ್ ಪ್ರೈಸ್ಗೆ ಇರುವಂತಹ ಆಟಗಾರರು ಯಾರ್ಯಾರು ಅಂತೇಳಿ ನಾವು ನೋಡ್ತಾ ಹೋಗೋಣ. ಅದರಲ್ಲಿ ನಮಗೆ ಕೆ ಎಲ್ ರಾಹುಲ್, ಪಂತ್ ಮತ್ತೆ ಶ್ರೇಯಸ್ ಅಯ್ಯರ್, ಅಶ್ವಿನ್, ಚಹಲ್ ಮತ್ತೆ ಸಮಿ, ಖಲೀಲ್ ಅಹ್ಮದ್, ದೀಪಕ್ ಚಹರ್, ನಟರಾಜನ್, ಇಶಾನ್ ಕಿಶನ್, ವೆಂಕಟೇಶ್ ಅಯ್ಯರ್, ಮುಖೇಶ್, ಭುವನೇಶ್ವರ್ ಕುಮಾರ್, ಪ್ರಸಿದ್ಧ ಕೃಷ್ಣ, ಪಡಿಕಲ್, ಕೃಣಾಲ್ ಪಾಂಡ್ಯ, ಹರ್ಷಲ್ ಪಟೇಲ್, ಅರ್ಷದೀಪ್, ವಾಷಿಂಗ್ಟನ್ ಸುಂದರ್, ಶರ್ದುಲ್ ಠಾಕೂರ್, ಸಿರಾಜ್, ಉಮೇಶ್ ಮತ್ತೆ ಆವೇಶ್ ಖಾನ್. ಇಷ್ಟೂ ಜನರು ಕೂಡ ಭಾರತದ ಆಟಗಾರರು I P L ಹರಾಜು ಪ್ರಕ್ರಿಯೆಯಲ್ಲಿ ಬೇಸ್ ಪ್ರೈಸ್ ಇವ್ರದ್ದು ಎರಡು ಕೋಟಿ ಆಗಿರುತ್ತೆ. ಇನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸಿರುವಂತೆ ನೀವು ಆಲ್ರೆಡಿ ಈಗಾಗಲೇ ಪೇಪರಲ್ಲಿ ನೋಡಿರ್ತೀರ, ವಿಡಿಯೋಸ್ ಅಲ್ಲಿ ನೋಡಿರ್ತೀರ, ಎಲ್ಲಾ ಕಡೆ ನಿಮ್ಗೆ ಆಗಲೇ ಗೊತ್ತಿರುತ್ತೆ ಯಾವ್ಯಾವ ತಂಡದಿಂದ ಯಾರ್ಯಾರನ್ನ I P L ಹರಾಜು ಪ್ರಕ್ರಿಯೆಯಲ್ಲಿ ರಿಟೆನ್ಷನ್ ಉಳಿಸ್ಕೊಂಡಿದೆ ಅಂತೇಳಿ ನಿಮ್ಗೆ ಆಗಲೇ ಗೊತ್ತಿದೆ. ಯಾವ್ಯಾವ ತಂಡ ಯಾರನ್ನ ಉಳಿಸ್ಕೊಂಡಿದೆ ಅಂತೇಳಿ ನಾವೀಗ ಒಂದ್ಸರಿ ನೋಡ್ತಾ ಹೋಗೋಣ. ಸಿ ಎಸ್ ಕೆ ಅಲ್ಲಿ ನೋಡ್ತಾ ಹೋದ್ರೆ ನಮಗೆ ಗಾಯಕ್ವಾಡ್, ಜಡೇಜಾ, ಪತಿರಾಣ, ದುಬೆ ಮತ್ತು ಧೋನಿ ಇವರನ್ನು ಸಿ ಎಸ್ ಕೆ ತಂಡ ಉಳಿಸ್ಕೊಂಡಿದೆ. ಹಾಗೆ ಡಿ ಸಿ ನೋಡ್ತಾ ಹೋದ್ರೆ ಹರ್ಷಲ್ ಪಟೇಲ್, ಯಾದವ್, ಸ್ಟಬ್ಸ್ ಮತ್ತೆ ಪೋರೆಲ್ ಇವರನ್ನು ಡೆಲ್ಲಿ ತಂಡ ಉಳಿಸ್ಕೊಂಡಿದೆ. ಇನ್ನು ಜಿ ಟಿ ಯಾವ್ಯಾವ ಆಟಗಾರರನ್ನು ಉಳಿಸ್ಕೊಂಡಿದೆ ಅಂತೇಳಿ ನಾವು ನೋಡ್ತಾ ಹೋದ್ರೆ ರಶೀದ್ ಖಾನ್, ಶುಭ್ಮನ್ ಗಿಲ್, ಸಾಯಿ ಸುದರ್ಶನ್, ತಿವಾಟಿಯಾ ಮತ್ತೆ ಶಾರುಖ್ ಖಾನ್ ಇವರನ್ನು ಆ ಒಂದು ಜಿ ಟಿ ತಂಡ ಉಳಿಸ್ಕೊಂಡಿದೆ. ಟೋಟಲ್ ಆಗಿ ಐದು ಜನರನ್ನು ಉಳಿಸ್ಕೊಂಡಿದೆ. ಅಥವಾ ಸಿ ಎಸ್ ಕೆ ಕೂಡ ಐದು ಜನರನ್ನು ರಿಟೆನ್ಷನ್ ರೂಪದಲ್ಲಿ ಉಳಿಸ್ಕೊಂಡಿದೆ. ಇನ್ನು ಕೆ ಕೆ ಆರ್ ತಂಡದಲ್ಲಿ ನಾವು ನೋಡ್ತಾ ಹೋದ್ರೆ ರಿಂಕು ಸಿಂಗ್, ಸುನಿಲ್ ನರೇನಾ, ವರುಣ್ ಚಕ್ರವರ್ತಿ, ರಸೇಲ್, ಹರ್ಷಿತ್ ರಾಣಾ, ರಮಣ್ದೀಪ್ ಸಿಂಗ್ ಇವರನ್ನು ಈ ಒಂದು ಕೆ ಕೆ ಆರ್ ತಂಡ ಉಳಿಸಿಕೊಂಡಿದೆ. ಬಹಳ ಮುಖ್ಯವಾಗಿ ನಾವು ನೋಡ್ತಾ ಹೋದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ I P L ಟ್ರೋಫಿಯನ್ನು ಮುಡಿಗೇರಿಸಿಕೊಟ್ಟಂತಹ ಕ್ಯಾಪ್ಟನ್ ಏನಿದ್ರು ಶ್ರೇಯಸ್ ಅಯ್ಯರ್ ಅವರನ್ನು ಈ ಒಂದು ಕೆ ಕೆ ಆರ್ ತಂಡ ರಿಲೀಸ್ ಮಾಡಿದೆ. ಇನ್ನು ಎಲ್ ಎಸ್ ಜಿ ತಂಡ ನಾವು ನೋಡ್ತಾ ಹೋದ್ರೆ ನಿಕೋಲಸ್ ಪೂರನ್, ಎಂ ಯಾದವ್, ರವಿ ಬಿಷ್ಣೋಯ್, ಮೋಸಿನ್ ಖಾನ್ ಮತ್ತೆ ಬದೋನಿ ಇವರನ್ನು ಈ ಒಂದು ಎಲ್ ಎಸ್ ಜಿ ತಂಡ ಉಳಿಸ್ಕೊಂಡಿದೆ. ಹಾಗೆ ಎಂ ಐ ಯಾವ್ಯಾವ ಆಟಗಾರರನ್ನು ಉಳಿಸ್ಕೊಂಡಿದೆ, ಮುಂಬೈ ತಂಡ ಪ್ರಮುಖವಾಗಿ ಯಾವ ಆಟಗಾರರನ್ನು ಉಳಿಸ್ಕೊಂಡಿದೆ ಅಂತ ನಾವು ನೋಡ್ತಾ ಹೋದ್ರೆ ಬೂಮ್ರಾ, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ರೋಹಿತ್ ಶರ್ಮಾ ಮತ್ತೆ ತಿಲಕ್ ವರ್ಮಾ ಈ ಆಟಗಾರರನ್ನು ಮುಂಬೈ ತಂಡ ಉಳಿಸ್ಕೊಂಡಿದೆ. ಹಾಗೆ ಪಂಜಾಬ್ ಯಾವ್ಯಾವ ಆಟಗಾರರನ್ನು ಉಳಿಸ್ಕೊಂಡಿದೆ ಅಂದ್ರೆ ಪಂಜಾಬ್ ಕೂಡ ಬರೀ ಎರಡು ಆಟಗಾರರನ್ನು ಮಾತ್ರ ಉಳಿಸ್ಕೊಂಡಿದೆ. ಶಶಾಂಕ್ ಸಿಂಗ್ ಮತ್ತು ಪ್ರಭು ಸಿಮ್ರಾನ್ ಸಿಂಗ್ ಅನ್ನು ಪಂಜಾಬ್ ತಂಡ ಉಳಿಸ್ಕೊಂಡಿದೆ. ಆರ್ ಆರ್ ತಂಡ, ರಾಜಸ್ಥಾನ ತಂಡ ಯಾವ್ಯಾವ ಆಟಗಾರರನ್ನು ಉಳಿಸ್ಕೊಂಡಿದೆ ಅಂತ ನಾವು ನೋಡ್ತಾ ಹೋದ್ರೆ ಸ್ಯಾಮ್ಸನ್, ಜೈಸ್ವಾಲ್, ಪರಾಗ್, ಜುರೇಲ್, ಹಿಟ್ ಮೇಯರ್ ಮತ್ತೆ ಎಸ್ ಶರ್ಮಾ ಈ ಒಂದು ಆಟಗಾರರನ್ನು ರಾಜಸ್ಥಾನ ತಂಡ ಉಳಿಸ್ಕೊಂಡಿದೆ. ಇನ್ನು ಆರ್ ಸಿ ಬಿ ಯಾವ ಯಾವ ಆಟಗಾರರನ್ನು ನಾವು ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿ ನೋಡ್ತಾ ಹೋದ್ರೆ ಆರ್ ಸಿ ಬಿ ತಂಡ ಕೇವಲ ಮೂರು ಆಟಗಾರರನ್ನು ಮಾತ್ರ ಈ ಸಲ ಉಳಿಸ್ಕೊಂಡಿದೆ. ಯಾಕಂದ್ರೆ ಆ ಬೌಲಿಂಗ್ ಯೂನಿಟ್ ಅನ್ನು ಸಂಪೂರ್ಣವಾಗಿ ಚೇಂಜ್ ಮಾಡಬೇಕು ಅಂತೇಳಿ ಈ ಒಂದು ಆರ್ ಸಿ ಬಿ ತಂಡ ಮುಂದೆ ಬಂದಿದೆ. ಆ ಯಾವ್ಯಾವ ಆಟಗಾರನ ಉಳಿಸ್ಕೊಂಡಿದೆ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿರಾಟ್ ಕೊಹ್ಲಿ, ಪಟಿದಾರ್ ಮತ್ತೆ ಯಶ್ ದಯಾಳ್ ಈ ಮೂರು ಜನ ಆಟಗಾರರನ್ನು ಆರ್ ಸಿ ಬಿ ತಂಡ ಉಳಿಸ್ಕೊಂಡಿದೆ. ಹಾಗೆ ಎಸ್ ಆರ್ ಎಚ್ ತಂಡ ಯಾವ್ಯಾವ ಆಟಗಾರನ್ನು ಉಳಿಸ್ಕೊಂಡಿದೆ ಅಂತ ಹೇಳಿ ನಾವು ನೋಡ್ತಾ ಹೋದ್ರೆ H Khaleel, Pat Cummins, Abhishek Sharma, Travis Head ಮತ್ತೆ ನಿತೀಶ್ ಕುಮಾರ್ ರೆಡ್ಡಿ ಈ ಆಟಗಾರರನ್ನು ಎಸ್ ಆರ್ ಎಚ್ ತಂಡ ಉಳಿಸ್ಕೊಂಡಿದೆ. I P L ಹರಾಜು ಪ್ರಕ್ರಿಯೆ ಮೆಗಾ ಆಕ್ಷನ್ ಅಲ್ಲಿ ಆರ್ ಟಿ ಎಂ ಕಾರ್ಡ್ ಅನ್ನು ಉಳಿಸಿಕೊಂಡು ಆಟಗಾರರನ್ನು ಹಿಂಪಡೆಯಬಹುದು. ಅಂತಹ ಆಟಗಾರರು ಪ್ರಮುಖವಾಗಿ ನಾವು ನೋಡ್ತಾ ಹೋದ್ರೆ ಆರ್ ಸಿ ಬಿ ತಂಡವು ಪ್ರಮುಖವಾಗಿ ಮೂರು ಜನರನ್ನು ಆರ್ ಟಿ ಎಂ ಕಾರ್ಡ್ ಅನ್ನು ಬಳಸಿ ರಿಟೆನ್ಷನ್ ಪಡೆಯಲಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಯಾರ್ಯಾರಂದ್ರೆ ಸಿರಾಜ್, will Jacks ಮತ್ತೆ ವೈಶಾಖ್ ವಿಜಯ್ ಕುಮಾರ್ ಈ ಮೂರು ಜನ ಆಟಗಾರರನ್ನು ಮೆಗಾ ಆಕ್ಷನ್ ಅಲ್ಲಿ ಆರ್ ಟಿ ಎಂ ಕಾರ್ಡ್ ಅನ್ನು ಬಳಸಿ ವಾಪಸ್ ಪಡೆದುಕೊಳ್ಳಲಿದ್ದಾರೆ ಅಂತೇಳಿ ಮಾಹಿತಿ ಬರ್ತಾ ಇದೆ. ನಿಮಗೆ ಈ ಮೂರು ಜನರನ್ನು ಬಿಟ್ಟು ಬೇರೆ ಯಾರಾದರೂ ರಿಟೆನ್ಷನ್ ಪಡ್ಕೊಂಡ್ರೆ ಬೆಸ್ಟ್ ಆಗುತ್ತಾ ಅಂತೇಳಿ ನಿಮ್ಗೆ ಏನಾದರೂ ಅನ್ಸಿದ್ರೆ ಆ ಮೂರು ಜನ ಆಟಗಾರರು ಯಾರಾಗಿರ್ಬೇಕಂತೇಳಿ ಒಂದು ಕಮೆಂಟ್ ಮಾಡಿ. ಇನ್ನು ನಾವು ಮೈನ್ ಆಗಿ ನೋಡ್ತಾ ಹೋದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಯಾವ್ಯಾವ ತಂಡಗಳಿಗೆ ಯಾರ್ಯಾರು ಈಗ ಸದ್ಯದ ಮಟ್ಟಿಗೆ ಹೆಡ್ ಕೋಚ್ಗಳಾಗಿದ್ದಾರೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಅದರಲ್ಲಿ ನಾವು ಆರ್ ಸಿ ಬಿ ತಂಡದ ಮುಖ್ಯ ಹೆಡ್ ಕೋಚ್ ಆಗಿ ಯಾರು ಆಯ್ಕೆಯಾಗಿದ್ದಾರೆ ಅಂದ್ರೆ ಕಳೆದ ಸಲವೇ ಇರುವಂತಹ ಹ್ಯಾಂಡಿ ಫ್ಲವರ್ ಅವರು ಆರ್ ಸಿ ಬಿ ತಂಡದ ಮುಖ್ಯ ಕೋಚ್ ಆಗಿದ್ದಾರೆ. ಹಾಗೆ ಸಿ ಎಸ್ ಕೆ ಯಲ್ಲಿ ಸ್ಟೀಫನ್ ಫ್ಲೆಮಿಂಗ್ ಅವರು ಮುಖ್ಯ ಕೋಚ್ ಆಗಿದ್ದಾರೆ. ಎಂ I ಅಲ್ಲಿ ಮಹೇಲ ಜಯವರ್ಧನ, ಜಿ ಟಿ ಅಲ್ಲಿ ಆಶೀಶ್ ನೆಹ್ರಾ, ಎಲ್ ಎಸ್ ಸಿಗೆ ಬಂದ್ರೆ ಜಸ್ಟಿನ್ ಲ್ಯಾಂಗರ್ ಅವರು ಮುಖ್ಯ ಕೋಚ್ ಆಗಿದ್ದಾರೆ. ಹಾಗೆ ಆರ್ ಆರ್ ಅಲ್ಲಿ ನಮ್ಮ ಕರ್ನಾಟಕದ ರಾಹುಲ್ ದ್ರಾವಿಡ್ ಅವರು ಮುಖ್ಯ ಕೋಚ್ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಹಾಗೆ ಪಂಜಾಬ್ ಅಲ್ಲಿ ನೋಡ್ತಾ ಹೋದ್ರೆ ರಿಕ್ಕಿ ಪಾಂಟಿಂಗ್, ಎಸ್ ಆರ್ ಎಚ್ ಅಲ್ಲಿ ಡೇನಿಯಲ್ ವೆಟ್ಟೂರಿ, ಡಿ ಸಿ ಅಲ್ಲಿ ಹೇಮಂಗ್ ಬದಾನಿ ಮತ್ತೆ ಕೆ ಕೆ ಆರ್ ಅಲ್ಲಿ ಚಂದ್ರಕಾಂತ್ ಪಂಡಿತ್. ಈಗ ಮುಂದಿನ ವರ್ಷ ನಡೆಯಲಿರುವಂತಹ I P L ನ ಮುಖ್ಯ ಕೋಚ್ಗಳು ಇವರಾಗಿದ್ದಾರೆ. ಈಗ ನಾವು ಗೊತ್ತಲ್ವಾ, ಕರ್ನಾಟಕದವರು, ಕನ್ನಡದವರು, ನಮ್ಮ ಟೀಮ್ಗೆ ನಾವು ಮೊದಲು ಸಪೋರ್ಟ್ ಮಾಡ್ತೀವಿ. ಅದರಲ್ಲಿ ನಾವು ಮುಖ್ಯವಾಗಿ ಆರ್ ಸಿ ಬಿ ತಂಡಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಅದು ಈ ಸಲನಾದರೂ ಈಡೇರುತ್ತೆ ಅಂತ ಹೇಳಿ ನೋಡ್ತಾ ಪ್ರತಿ ಸಲ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಹೇಳಿ ಹೇಳ್ಕೊಂಡು ಬರ್ತಾ ಇದ್ವಿ. ಪ್ರತಿ ಸಲನೂ ನಿರಾಸೆಯಿಂದಲೇ ಹೋಗ್ತಾ ಇದ್ವಿ. ಆದ್ರೆ ಈ ಸಲ ಒಂದ್ ಸ್ವಲ್ಪ ಚೇಂಜ್ ಆಗಿ ಟೋಟಲ್ ಟೀಮ್ನೇ ರಿಫ್ರೆಶ್ ಮಾಡ್ತಾ ಇದ್ದಾರೆ. ಈ ಸಲನಾದ್ರೂ ಕಪ್ಪು ತೆಗೆದುಕೊಂಡು ಬಂದು ಈ ಸಲ ಕಪ್ ನಮ್ದೇ ಅಂತ ಹೇಳಿ ಹೇಳುವಂತೆ ಎಲ್ಲರಿಗೂ ಆಗ್ಲಿ ಅಂತ ಹೇಳ್ತಾ ಆರ್ ಸಿ ಬಿ ಟೀಮ್ನ ಫುಲ್ ಚೇಂಜ್ ಮಾಡ್ತಾ ಇದ್ದಾರೆ. ಈಗಾಗಲೇ ಡುಪ್ಲೆಸಿಸ್ ನ ರಿಲೀಸ್ ಮಾಡಿದ್ದಾರೆ. ಈಗ ಈ ಒಂದು ಕ್ಯಾಪ್ಟನ್ ಏನಿದ್ದಾರೆ ವಿರಾಟ್ ಕೊಹ್ಲಿನೇ ಆಗ್ಬೋದು ಅಂತೇಳಿ ಅನಿಸ್ತಾ ಇದೆ. ಅವರೇ ಆದ್ರೆ ಬೆಸ್ಟ್, ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಅನ್ಕೊಂಡಿದ್ದೀನಿ. R C B team full dream eleven ಯಾವ ತರ ಇರುತ್ತೆ ಅಂತೇಳಿ ನಾವು ಕೂಡ ಕಾದ್ ಕಾದ್ ನೋಡ್ಬೇಕಾಗಿದೆ. ಬ್ಯಾಟಿಂಗ್ ತುಂಬಾ ಚೆನ್ನಾಗಿತ್ತು, ಆದ್ರೆ ಬೌಲಿಂಗ್ ಯೂನಿಟ್ ಫುಲ್ ಡಲ್ ಆಗಿತ್ತು. ಹಾಗಾಗಿ ಈಗ ಬೌಲಿಂಗ್ ಜೊತೆಗೆ ಬ್ಯಾಟಿಂಗ್ ಕೂಡ ಬ್ಯಾಲೆನ್ಸ್ ಮಾಡುವಂತಹ ಟೀಮ್ ಕಟ್ಟಬೇಕಾಗಿದೆ. ಏನೇನ್ ಮಾಡ್ತಾರೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಈ ಸಲನಾದ್ರೂ ಖಂಡಿತವಾಗ್ಲೂ ಕಪ್ ಗೆದ್ಕೊಂಡೇ ಬರಬೇಕು, ಕಪ್ ನಮ್ದೇ ಅಂತೇಳಿ ಎಲ್ಲರೂ ಕೂಡ ಹೇಳುವಂತದ್ದಾಗ್ಲಿ ಅಂತೇಳಿ ಬಯಸ್ತಾ ಇದ್ದೀನಿ. ಈಗ probably R C B team ಯಾರೆಲ್ಲ ಇದ್ರೆ ಒಂದು ಡ್ರೀಮ್ ಲೆವೆನ್ ಯಾವ ಯಾರೆಲ್ಲ ಇರ್ಬೋದು ಅಂತೇಳಿ ಸುಮ್ಮನೆ ಒಂದು ಅಂದಾಜಿಗೆ ಹೇಳ್ತಾ ಹೋಗ್ತೀನಿ. ಈಗ ಸುಮ್ಮನೆ ಅಂದಾಜಿಗೆ ನೋಡ್ತಾ ಹೋದ್ರೆ ನಮಗೆ Virat Kohli, K L Rahul, Will Jacks, Patidar, Maxwell, Phillips, Washington Sundar, Siraj, Stubbs, Chahal ಮತ್ತೆ ಯಶ್ ದಯಾಳ್. ಈ ಒಂದು ಹನ್ನೊಂದು ಜನ ಇವರಿದ್ರೆ ಪ್ರಾಬಬ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಭಾವಿಸ್ತಾ, ಇವ್ರು ಬಿಟ್ಟು ಬೇರೆ ಇವ್ರ ಬದಲು ಬೇರೆ ಇವರಿದ್ರೆ ಇನ್ನೂ ಸೂಕ್ತ ಅಂತೇಳಿ ನಿಮ್ಗೆ ಏನಾದರೂ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಎ ಬಿ ಡಿವಿಲಿಯರ್ಸ್ ಹೇಳಿರುವಂತೆ ಆರ್ ಸಿ ಬಿ ಈ ನಾಲ್ಕು ಜನ ಆಟಗಾರರನ್ನು ತಗೊಂಡ್ರೆ ಆರ್ ಸಿ ಬಿ ಬೌಲಿಂಗ್ ವಿಭಾಗದಲ್ಲಿ ಬಲಿಷ್ಠವಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಹಾಗಾದ್ರೆ ಆ ಆಟಗಾರ ಯಾರ್ಯಾರು ಅಂತಂದ್ರೆ ಯುಜುವೇಂದ್ರ ಚಹಲ್, ರಬಡಾ, ಭುವನೇಶ್ವರ್ ಕುಮಾರ್ ಮತ್ತೆ ಅಶ್ವಿನ್. ಈ ನಾಲ್ಕು ಜನ ಆಟಗಾರರು ಅಂತಂದ್ರೆ ಆರ್ ಸಿ ಬಿ ಬೌಲಿಂಗ್ ವಿಭಾಗದಲ್ಲಿ ಈ ವರ್ಷ ಬಲಿಷ್ಠವಾಗಿರುತ್ತೆ ಅಂತ ಹೇಳಿದರೆ ಅವರೇ ಒಂದು ಸಲಹೆ ಸೂಚನೆಯಂತೆ ಈಗ ಮೆಗಾ ಆಕ್ಷನ್ ನಲ್ಲಿ ಯಾರ್ಯಾರನ್ನ ತಗೊಂತಾರೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಅವರನ್ನ ಅವರ ಹೇಳಿಕೆಯನ್ನು ಕನ್ಸಿಡರ್ ಮಾಡಿ ಆರ್ ಸಿ ಬಿ ಫ್ರಾಂಚೈಸಿ ಕಣ್ಣಿಟ್ಟಿರುತ್ತೆ. ಈಗ ಕಡಾಖಂಡಿತವಾಗ್ಲಿ ಇವನು ಕೂಡ ಬೈ ಮಾಡಿದ್ರೆ ಎ ಬಿ ಡಿ ಹೇಳಿರುವಂತೆ ಬೌಲಿಂಗ್ ಯೂನಿಟ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಟ್ವೆಂಟಿ ಟ್ವೆಂಟಿ ಫೈವ್ನ ಮೆಗಾ ಆಕ್ಷನ್ ಎಲ್ಲಿ ನಡೆಯುತ್ತೆ, ಮತ್ತೆ ಯಾವ್ಯಾವ ಆಟಗಾರರು ಇದ್ದಾರೆ, ಮತ್ತೆ ರಿಟೆನ್ಷನ್ ಪ್ಲೇಯರ್ ಯಾರ್ಯಾರನ್ನ ಯಾವ್ಯಾವ ತಂಡ ಯಾವ್ಯಾವ ಆಟಗಾರನ ಪಡೆದುಕೊಂಡಿದೆ, ಹಾಗೆ ಯಾವ್ಯಾವ ತಂಡದಲ್ಲಿ ಯಾರ್ಯಾರು ಹೆಡ್ ಕೋಚ್ಗಳಾಗಿದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ತರ ವಿಡಿಯೋಗಳು ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿ. ಖಂಡಿತ ಇವು ಇಂಥ ಇಂತಹ I P L mega auction ಮತ್ತೆ ಬೇರೆ ಬೇರೆ ರೀತಿಯ ಮಾಹಿತಿಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮ್ಮ ಸಪೋರ್ಟ್ ಏನಿದ್ರು ಆರ್ ಸಿ ಬಿ ಟೀಮ್ಗೆ, ನಿಮ್ಮ ಸಪೋರ್ಟ್ ಯಾರಿಗೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.